Hi, hello, good morning everyone, welcome back to my new vlog. ಇವತ್ತೇನು ಅಂತಂದರೆ ನಾನು ನಮ್ಮ ಅಮ್ಮ ಮನೆಗೆ ಹೋಗ್ತೀನಿ. ಏನೋ ಸ್ವಲ್ಪ ಕೆಲಸ ಇತ್ತು, ಸೊ ಹಾಗಾಗಿ ಹೋಗ್ತಾ ಇದ್ದೀನಿ. ಅಂದರೆ ಜಾಸ್ತಿ ದಿನ ಏನಿರಲ್ಲ, ಹಿಂಗೆ ಇವತ್ತು ಹೋಗಿ ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆಲ್ಲ ಬಂದುಬಿಡ್ತೀನಿ. ಅದಕ್ಕೆ ಇವತ್ತು ಹೊರಡ್ತಾ ಇದ್ದೀನಿ, ಸ್ವಲ್ಪ ಬೇಗನೆ ಹೊರಡ್ತಾ ಇದ್ದೀನಿ, ಅರ್ಜೆಂಟ್ ಅರ್ಜೆಂಟಾಗಿಯೇ. ಅಂದರೆ ಸಂಜುನು ಕೂಡ ಇವತ್ತು ಹಾಫ್ ಡೇ ಲೀವ್ ಹಾಕೋಬಿಟ್ಟಿದ್ದಾರೆ, ಅವರು ಎಲ್ಲೋ ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ಹಂಗೆ ನಾನು ಹೋಗ್ತಾ ಇದ್ದೀನಿ. ಮಳೆ ಬರಂಗೆ ಆಗೈತಲ್ವಾ ಗೈಸ್, ಮಳೆಗಾಲ ಇವಾಗ. ಮಳೆ ಯಾವಾಗ ಬರುತ್ತೆ ಏನು ಅಂತ ಗೊತ್ತಿಲ್ಲ, ಅದಕ್ಕೆ ಸ್ವಲ್ಪ ಬೇಗನೆ ಹೋಗೋಣ ಅಂತ ಬೆಳಗ್ಗೆನೆ ಹೊರಡ್ತಾ ಇದ್ದೀನಿ. ಇನ್ನೇನು ಎತ್ಕೋಬೇಕು, ಏನಾದರೂ ಎತ್ಕೋಬೇಕಾ ನೋಡಿ.
ಇವಾಗ ನಾನು ಹೊರಡ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಮನೆ ಓನರ್ ಬರ್ತೀನಿ ಅಂತ ಹೇಳಿದರು, ಅಂದರೆ ಅಗ್ರಿಮೆಂಟಿಗೆ ಸೈನ್ ಹಾಕೋಕ್ಕೆ ಇನ್ನೂ ಹಾಕ್ಸಿಲ್ಲ, ಬರ್ತೀನಿ ಅಂತ ಹೇಳಿದರು. ನಾನು ನೋಡಿದ್ರೆ ಸ್ಯಾಟರ್ಡೆ ಹೋಗೋಣ ಅಂದ್ಕೊಂಡಿದ್ದೆ, ಬಟ್ ನೋಡಿದ್ರೆ ಇವತ್ತೇ ಫ್ರೈಡೇನೇ ಹೋಗ್ತಾ ಇದ್ದೀನಿ. ಏನೂ ಮಾಡೋದಕ್ಕಾಗಲ್ಲ, ಸ್ವಲ್ಪ ಒಂದಿನ ಮುಂಚೆನೇ ಹೋಗ್ತಾ ಇದ್ದೀನಿ, ಏನೋ ಕೆಲಸ ಆಗಬೇಕಿತ್ತು ನಂದು ಅಂತ. ಏನು ಮಾಡೋಕ್ಕಾಗುತ್ತೆ, ಸಂಜೂನು ಕೂಡ ಇರಲ್ಲ, ಅವನು ಆಫೀಸ್ಗೆ ಹೋಗಿರ್ತಾನೆ. ನೋಡಬೇಕು ಯಾವಾಗ ಹಾಕ್ಸ್ಬೇಕು ಯಾವಾಗ ಹಾಕ್ಸೋದು ಸೈನು ಅಂತ. ಸೊ ನಾವು ಹೊರಟ್ವಿ, ಬಟ್ ಆದರೆ ಹೆಲ್ಮೆಟ್ ಎಲ್ಲ ಮರ್ತ್ಕೊಬಂದ್ಬಿಟ್ಟಿದ್ದೋ. ಮತ್ತು 2-3 ಸಲ ಹೋಗಿ ಮತ್ತೆ ಬಂದಿದ್ದೀವಿ. ಯಾಕಂದರೆ ನಾನು ಆಧಾರ್ ಕಾರ್ಡು ಮರ್ತಿದ್ದೆ, ಹೆಲ್ಮೆಟು ಕೂಡ ಮರ್ತಿದ್ದು, ಆಮೇಲೆ ಇನ್ನೊಂದು ಏನೋ ಮರ್ತಿದ್ದೆ, ಅದಕ್ಕೂ ಕೂಡ ಮತ್ತೆ ಬಂದೆ. ಬರೀ ಮತ್ತೆ ಮತ್ತೆ ಹೋಗೋದೇ ಆಗೈತೆ. ಆಮೇಲೆ ನಾನು ಹೋಗಿ ಒಂದು ಸಲ ಆಧಾರ್ ಕಾರ್ಡ್ ಎತ್ಕೊಂಡು ಮತ್ತೆ ಹೆಲ್ಮೆಟ್ ಎತ್ಕೊಂಡು ನಾನು ಬಂದ್ವಿ. ಹೊರಡ್ತಾ ಇದ್ದೀವಿ ಇವಾಗ ನಾವು ಹೆಲ್ಮೆಟ್ ಎತ್ಕೊಂಡು. ಸಂಜು ಗಾಡಿನ ಸ್ಪೀಡಾಗಿ ಓಡಿಸ್ತಾ ಇರೋದ್ರಿಂದ ಹೆಲ್ಮೆಟ್ ಗಾಳಿಗೆ ತೂರ್ಕೊಂಡು ಹೋಗ್ಬಿಡ್ತೈತೆ. ಸೊ ಅದಕ್ಕೆ ಅದನ್ನು ತೋರಿಸ್ತಾ ಇದ್ದೆ. ಆಮೇಲೆ ನಾವು ರಾಮಸ್ವಾಮಿ ಸರ್ಕಲ್ಗೆ ಬಂದ್ವಿ, ಅಂದರೆ ಅಲ್ಲೇ ಡ್ರಾಪ್ ಮಾಡಿದ್ರು. ಸೊ ಅಲ್ಲಿ ಬಂದೆ, ತುಂಬ ಅಂದರೆ ತುಂಬ ಜನ ಇದ್ದರು. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದೆ, ಆಮೇಲೆ ಬಸ್ ಬಂತು. ಬಸ್ ಹತ್ತಿದೆ, ಅದು ಬಸ್ಸು ನಾನ್ ಸ್ಟಾಪು. ಸೊ ಹಾಗಾಗಿ ಸೀಟು ಕೂಡ ಸಿಕ್ತು. ತುಂಬ ಬೇಗನೆ ಹೋದೆ, 1 ಅವರ್ಗೆಲ್ಲ ನಾನು ನಮ್ಮ ಅಮ್ಮ ಮನೆಗೆ ರೀಚ್ ಆಗಿಬಿಟ್ಟೆ.
ಎಸ್ ನೋಡಿ, ಊರಿಗೆ ಬತ್ತಿದಂಗೆ ನಾನು ಹರ್ಷಿತನ ಮೀಟ್ ಮಾಡಿಬಿಟ್ಟಿದ್ದೀನಿ.
ಹುಷಾರಿಲ್ಲ ನನಗೆ.
ಹುಷಾರಿಲ್ಲ ಗೈಸ್ ಹರ್ಷಿಗೆ ಸ್ವಲ್ಪ. ಏನಿಲ್ಲ, ಈಗಿನ ವೆದರ್ಗೆ ಎಲ್ರಿಗೂ ಕೋಲ್ಡ್ ಅಲ್ವಾ, ಸೊ ಹಂಗೆ ಅವಳಿಗೂ ಕೋಲ್ಡ್ ಆಗೈತೆ ಅಷ್ಟೆ. ಬರ್ರೀ ಹೊಡಿಯೋದೇ ಗೈಸ್, ಅವಳು ಹೊಡೆದು ಹೊಡೆದು ನಿಗ್ರಿಸಾಕ್ಬಿಡ್ತಾಳೆ ಸುಮ್ಮನೆ.
ನೀನು.
ಅದೇ ನಾನು ಹೊಡೆದ್ರೆ ಗೈಸ್ ಅವಳಿಗೆ ಉಳುಕ್ಬಿಡ್ಬೇಕು ಆಮೇಲೆ. ಗೈಸ್ ಇವಾಗ ನಾವು ಎಲ್ಲಿಗೆ ಹೋಗ್ತಾ ಇದೀವಿ ಗೊತ್ತಾ? ನಾವು ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ ಹರ್ಷಿತನ್ ಕರ್ಕೊಂಡು. ಅವಳಿಗೆ ಹುಷಾರಿಲ್ವಲ್ಲ, ಸೊ ಹಾಗಾಗಿ ತಾನೇ.
ಹ್ಞೂ ಗೈಸ್.
ಅಲ್ಲಿ ಹೋಗ್ಬಿಟ್ಟು ಸಿಗ್ತೀವಿ, ಯಾವ ಹಾಸ್ಪಿಟ್ಲು ಅಂತ ತೋರಿಸ್ತೀನಿ. ಹಾಸ್ಪಿಟಲ್ ಕ್ಲೋಸ್ ಆಗೈತೆ ಗೈಸ್. ಇವಳಿಗೆ ಹೇಳ್ದೆ ಬೇಗ ಬೇಗ ಹೋಗೋದ ಬಾ ಅಂತ, ಇವಳು ಇಲ್ಲ ಆಮೇಲೆ ಹೋಗೋಣ ಅಂತ ಅಂದ್ಲು. ಇವಾಗ ನೋಡಿದ್ರೆ ಕ್ಲೋಸ್ ಆಗಿಬಿಟ್ಟೈತೆ. ನೋಡಿದ್ರೆ ಇವಾಗ ನನ್ನ ಮೇಲೆ ಮೆತ್ತಗೆ ಮಳ್ಳಿ ಥರ ಎತ್ತಾಕ್ತವಳೆ, ಅದಕ್ಕೆ ನೆನಪಿಸ್ದೆ ಎಲ್ಲ ಅವಳಿಗೆ ಅವಾಗವಾಗ ಹಂಗೆ, ಅದಕ್ಕೆ ಎಲ್ಲ ರೀಕಾಲ್ ಮಾಡಿಸ್ದೆ. ಅಲ್ಲೋಡಿ ಗೈಸ್, ನಾವ್ ಎಲ್ಲಿ ಬಂದಿದೀವಿ ಗೊತ್ತಾ? ದೊಡ್ಡ ಹಾಸ್ಪಿಟ್ಲಿಗೆ ಬಂದಿದೀವಿ. ಅಂದ್ರೆ ಅದೇನೋ ತಾಯಿ ಮಗು ಹೆಣ್ಣು ಹಾಸ್ಪಿಟ್ಲು, ಅದ್ರ ಪಕ್ಕದಲ್ಲಿ ಒಂದು ಆಯುರ್ವೇದಿಕ್ ಹಾಸ್ಪಿಟಲ್ ಐತೆ. ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ತುಂಬಾ ಸಲ ಬರ್ತಾ ಇದ್ದೆ ಅಲ್ಲಿಗೆ. ಅಂದ್ರೆ ಹೇರ್ ಪ್ರಾಬ್ಲಮ್ಮು, ಪಿಂಪಲ್ ಅದಕ್ಕೆಲ್ಲ ತುಂಬಾ ಚೆನ್ನಾಗಿ ನೋಡ್ತಾರೆ ಅಲ್ಲಿ. ಸೊ ಹಾಗಾಗಿ ಇವಳಿಗೆ ಹೇಳ್ಬಿಟ್ಟು ನಾನೇ ಕರ್ಕೊಬಂದೆ, ಬಾ ಅಲ್ಲಿ ಚೆನ್ನಾಗಿ ನೋಡ್ತಾರೆ ಅಂತ. ಬಟ್ ನೋಡಿದ್ರೆ ಅದು ಕ್ಲೋಸ್ ಆಗಿತ್ತು ಗೈಸ್. ಕಬ್ನಾಲ್ ಕುಡಿತೀಯಾ? ಕಬ್ನಾಲ್ ಕುಡಿತಾಳಂತೆ ಗೈಸ್.
ವಿಡಿಯೋದಲ್ಲಿ
ಕಬ್ನಾಲ್ ಕೊಡ್ಸಕ್ ಕರ್ಕೊಬಂದವಳೆ, ಅವಳು ಕೊಡಿಸ್ತಾಳಂತೆ ಇವತ್ತು. ಯಾರು ಕೊಡಿಸ್ತಾ ಇರೋದು? ಪಾಪ ಗೈಸ್, ಕತ್ ನೋವು ನಮ್ಮ ಹುಡುಗಿಗೆ.
ಇವತ್ತು ಕಬ್ನಲ್ಲಿ ಅವಳು ಕೊಡಿಸಿದ್ಲು, ಯಾಕಂದರೆ ಅವತ್ತು ನೀನು ಕೊಡಿಸಿದೆ, ಇವತ್ತು ನಾನು ಕೊಡಿಸ್ತೀನಿ ಅಂದ್ಬಿಟ್ಟು ಅವಳು ಕೊಡಿಸ್ಲು. ನಾವು ಸರಿ ಅಂತ ಅಂದ್ಬಿಟ್ಟು ತೊಗೊಂಡ್ವಿ. ಬಟ್ ಏನಂತಂದರೆ ಅವತ್ತು ತುಂಬ ಫ್ರೆಶ್ ಜ್ಯೂಸ್ ಕೊಟ್ಟಿದ್ರು ಅನ್ಸುತ್ತೆ, ಚೆನ್ನಾಗಿತ್ತು. ಬಟ್ ಇವತ್ತು ಸ್ವಲ್ಪ ಮಿಕ್ಕಿತ್ತೇನೋ, ಅದಕ್ಕೆ ಮತ್ತೆ ಅವ್ರು ಮತ್ತೆ ನಮ್ಮ ಎದುರಿಗೆ ಜ್ಯೂಸ್ ಮಾಡಿದ್ರು. ಬಟ್ ಅದು ಮಿಕ್ಸ್ ಮಾಡಿಬಿಟ್ರು ಏನೋ ಗೊತ್ತಿಲ್ಲ ನಮಗೆ. ಜ್ಯೂಸ್ ಅಷ್ಟು ಚೆನ್ನಾಗಿರಲಿಲ್ಲ, ನನಗೇನೋ ಇಷ್ಟ ಆಗಲಿಲ್ಲ. ಅವಳು ಕೂಡ ಹಂಗೆ ಅಂತ ಇದ್ಲು. ನಾನು ಕುಡಿಯೋದಕ್ಕೆ ಆಗಲಿಲ್ಲ, ಅರ್ಧ ಕುಡ್ದು ಅರ್ಧ ನಾನು ಇದು ಮಾಡಿಬಿಟ್ಟೆ. ಆಮೇಲೆ ಅವಳು ಇಲ್ಲಿ ಹಿಂದೆ ಬಟ್ಟೆ ಕಾಣಿಸ್ತೈತೆ ಅಂದ್ಬಿಟ್ಟು ನೋಡಿ ನಗಾಡ್ಕೊಂಡು ಹೊಂಟೆ ಹೋಗ್ಬಿಟ್ಲು ಅವಳು ಸೈಡ್ಗೆ. ಆಮೇಲೆ ನಾವು ಕಲ್ಲಂಗಡಿ ಹಣ್ಣು ತೊಗೊಂಡು ಬಾ ಅದನ್ನು ತಿನ್ನೋಣ ಅಂದ್ಬಿಟ್ಟು ಕರ್ಕೊಂಡೋದೆ ನಾನು. ಅದನ್ನು ತಿಂತಾಯಿದ್ದೋ ಯಾರೋ ಅಡ್ಡ ಬಂದರು ಅಂತ, ಸೊ ಆ ಕಡೆ ಹೋದೆ ನಾವು. ಅವಳು ಫುಲ್ ರೇಗಿಸ್ತಾಳೆ ನೋಡಿ. ನಾನು ಇದನ್ನು ಏನು ಎಡಿಟ್ ಮಾಡಲ್ಲ, ಹೆಂಗೆ ಬರುತ್ತೆ ವ್ಲಾಗ್ ಹಂಗೆ ಹಾಕ್ತೀನಿ.
ಗೈಸ್ ನೋಡ್ತಾ ಇರಿ,
ನೋಡ್ತಾ ಅಲ್ಲ
ನೋಡಿ ನಾನು ಕಲ್ಲಂಗಡಿ ಹಣ್ಣು ತಿಂತೀನಿ. ನನ್ ಗತ್ತು ತುಂಬಾ ನೋವಾಗಿದೆ.
ಗೈಸ್, ಆ ಕೆಲಸ ಆಗ್ಲಿಲ್ಲ ಅನ್ಬಿಟ್ಟು
ಇವಳು ಲೇಟ್ ಮಾಡಿ ಹಾಸ್ಪಿಟ್ಲು ಬಾಗ್ಲಾಕ ತರ ಮಾಡಿದ್ಲು, ಮತ್ತೆ ಬಂದು ನಂಗೆ ಬೈತಾಳೆ.
ಗೈಸ್ ಕತೆಗಳು ಹೊಡಿತಾವಳೆ ಅವಳು. ನಾನೇನ್ ಲೇಟ್ ಆಗಂಗ್ ಮಾಡ್ಲಿಲ್ಲ, ಬಾಯಿ ಮುಚ್ಚು. ಅವಳೇ ಗೈಸ್ ಮಾಡ್ಕೊಂಡಿದ್ದು. ಗೈಸ್ ಹಿಂದೆ ನೋಡಿ ರೈನ್ ಕೋಟು ಯಾವ್ದಾವ್ದು ಬೇಕು ಸೆಲೆಕ್ಟ್ ಮಾಡ್ಕೊಳ್ಳಿ
ನೆಕ್ಸ್ಟ್ ಬಟ್ಟೆ ಅಂಗಡಿ ಅವಳು ಇವಳೆ. ದಪ್ಪ ದಪ್ಪದ ಎತ್ಕೋಬೇಡ.
ಗೈಸ್. ಬರೀ ಇಂಥದೇ ನಿಮ್ ಫ್ರೆಂಡ್ಸ್ಗಳು ಹಿಂಗೆ ಮಾಡ್ತಾರಾ? ನಮ್ ಗ್ರೂಪಲ್ಲಿ ಸಹನಾ ಅಂತ ಅವಳಲ್ಲ ಗೈಸ್, ಅವಳದ್ ಎಷ್ಟು ಕೊಡ್ಸೋಳ ನಮ್ಗೆ ಚಿಕ್ಕದ್ರಲ್ಲಿ 4ನೇ ಕ್ಲಾಸಲ್ಲಿ. ಅವಳ ಹತ್ರ ಅಂತೂ ಎವಿ ತಿಂದಾಕ್ಬಿಟ್ಟಿದೀವಿ ನಾವಂತೂ.
ನಾನು ಡೈಲಿ ಕೊಡಿಸ್ತಿದ್ದೆ ಒಂದೊಂದ್ ರೂಪಾಯಿಂದ. ನಿಜ ಹೇಳು, ಒಂದೊಂದ್ ರೂಪಾಯಿಂದು ನಾನು ಏನಾರು ತಿಂತೀರಿ ಇಂತ ತಿಂತಿರ್ಲಿಲ್ಲ ನೀನು.
ಅದೇನ್ ಲೆಕ್ಕ ಇಲ್ಲ
ಗೈಸ್ ಇವಾಗ ನೋಡಿ ಒಳ್ಳೆ ಕ್ವಾಟ್ಲೆ. ನಾನು ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಒಂದ್ಸಲ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದು. ಅಲ್ಲಿ ಏನಂತಂದರೆ ನಾವೆಲ್ಲ ಸ್ಪೆಕ್ಸ್ ನೋಡೋಣ ಅಂತ ಹೋಗಿದ್ದು. ನಾವೆಲ್ಲ ಅಂತಂದರೆ ನಾನು ವರ್ಷ ಇಬ್ಬರೇ ಸ್ಪೆಕ್ಸ್ ನೋಡೋಕ್ಕೆ ಅಂತ ಹೋಗಿದ್ದು. ಅವ್ರು ಹೇಳಿದ್ರು ಫೋಟೋ ತೊಗೊಳಂಗಿಲ್ಲ ಅಂತ, ನಾವು ತೆಗ್ದಿರಲಿಲ್ಲ. ಹರ್ಷಿ ಸುಮ್ಮನೆ ಕಾಮಿಡಿಗೋಸ್ಕರ ಕ್ಯಾಮ್ರಾನು ಕೂಡ ಆನ್ ಮಾಡಿರಲಿಲ್ಲ, ಜಸ್ಟ್ ಫೋನ್ ಇಟ್ಕೊಂಡು ಇದು ಮಾಡ್ತಾಯಿದ್ಲು. ಅವ್ನು ಅಷ್ಟಕ್ಕೆ ಬೈದು ಕಳಿಸ್ಬಿಟ್ಟಿದ್ದ. ಆವಾಗಿಂದ ನಾವೆಲ್ಲ ಸ್ಪೆಕ್ಸ್ ನೋಡಿದ್ರು ನಮ್ಗೆ ಅದೇ ನೆನಪಾಗುತ್ತೆ. ಒಳ್ಳೆ ಕಾಮಿಡಿ ಮಾತ್ರ ಆವಾಗ.
ಗೈಸ್. ನಾವ್ ಇವಾಗ ಟ್ಯಾಬ್ಲೆಟ್ ತಗೊಂಡು ಹೋಗ್ತಾ ಇದೀವಿ. ತೋರ್ಸಿ ಟ್ಯಾಬ್ಲೆಟ್. ಹಾಸ್ಪಿಟಲು ಕ್ಲೋಸ್ ಆಗಿರೋದ್ರಿಂದ ನಾವು ಟ್ಯಾಬ್ಲೆಟ್ ತಗೊಂಡು ಹೋಗ್ತಾ ಇದೀವಿ. ಅದನ್ನ ಕೊಟ್ಟವ್ರೆ, 2 ಸ್ಟ್ರಾಂಗ್ ಟ್ಯಾಬ್ಲೆಟು, ನೋಡೋಣ.
ಗೈಸ್ ನಾವಂತೂ ನಾನು ಇವಳು ಜೊತೆಲಿದ್ದು ಅಂದರೆ ನಮಗಂತೂ ನಕ್ಕು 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 ಸಾಕಾಗೋಗುತ್ತೆ, ಅಷ್ಟು ನಗಾಡ್ತೀವಿ ಹೇಳ್ಬೇಕಂತಂದರೆ. ಅವಳು ಕ್ವಾಟ್ಲೆ ಮಾಡ್ತಾಳೆ, ನಾನು ಕ್ವಾಟ್ಲೆ ಮಾಡ್ತಾಳೆ. ನಾವು ನಗಾಡ್ಕೊಂಡು ವೀಡಿಯೋ ಮಾಡ್ಕೊಂಡು ಬರ್ತಾಯಿದ್ರೆ ಅವ್ನು ಯಾವನೋ ಫುಲ್ಲು ಜೋರಾಗಿ ಯಾರೋ ನೋಡಿದ್ಬಿಟ್ಟು ನಾನು ಫೋನ್ ವೀಡಿಯೋ ಮಾಡ್ತಿದ್ದೆ ಸ್ಟಾಪ್ ಮಾಡಿಬಿಟ್ಟೆ.
ಗೈಸ್, ನಾವು ಅಲ್ಲಿಂದ ಬಂದ್ವಲ್ಲ, ಮಳೆ, ಇವಳು ಹೋಗ್ತೀನಿ ಅಂದ್ಲು. ಇಲ್ಲ ಬೇಡ ಬಾ ಅಂದ್ಬಿಟ್ಟು ನಾನೇ ಸ್ವಲ್ಪ ಹೊತ್ತು ಕೂರ್ಸ್ಕೊಂಡಿದ್ದೀನಿ, ಆಮೇಲೆ ಹೋಗುವೆ ಅಂತ.
ಆದ್ರೆ
ಗೈಸ್, ಇವಳು ವೀಡಿಯೋ ಆನ್ ಮಾಡಿದ ತಕ್ಷಣ ಎಷ್ಟು ಡೋ ಮಾಡ್ತಾಳೆ ಗೊತ್ತಾ ಗೈಸ್ ಇವಳು. ಅವಳೇನಂತಂದ್ಲು, ಬಾ ಇಲ್ಲೇ ಕುತ್ಕೊಳ್ಳೋಣ ಈಚೆನೆ ಅಂದ್ಬಿಟ್ಟು, ನಾನು ಕೂತಿದ್ದೆ ಅಂದ್ಬಿಟ್ಟು ಕುತ್ಕೊಂಡ್ಲು ನನ್ನ ಜೊತೆ. ಕುತ್ಕೊಳ್ಳೋದು ಕುತ್ಕೊಬಿಟ್ಟು ವೀಡಿಯೋ ಆನ್ ಮಾಡ್ತಿದ್ದಂಗೆ ಏನಂತ ಹೇಳ್ತಾಳೆ ಗೊತ್ತಾ ಗೈಸ್ ಅವಳು. ನೋಡಿ, ನನ್ನನ್ನು ಒಳಗೆ ಸೇರಿಸ್ತಾನೆ ಹೆಂಗೆ ಈಚೆ ಕೂರ್ಸೋಳೆ ಅಂತ ಹೇಳ್ತಾಳೆ ಗೈಸ್ ಅವಳು.
ನೋಡಿ, ನಾನು ಮಳೆಯಲ್ಲಿ ಅಂದಿದ್ದು ಅದೇನು, ಅದು ಯಾವುದೇ ಅದು ಆನೆಕಲ್ಲು, ಆನೆಕಲ್ಲು ಮಳೆ ಬಿತ್ತೇನೋ ಅನ್ಕೊಬಿಟ್ಟೆ ಗೈಸ್ ನಾನು. ಇವಳು ಹಾಕಿದ್ ನೋಡಿ. ಮಳೆ ಬತ್ತೈತೆ, ಮಳೆ ಬತ್ತೈತೆ.
ಗೈಸ್, ನಮ್ಮ ಅಮ್ಮ ಅವ್ರ ಮನೆ ನೋಡಿ, ತುಳಸಿ ಗಿಡ ಎಷ್ಟು ಚೆನ್ನಾಗಿ ಬಂದೈತೆ. ನಂಗಂತೂ ನೋಡಿ ತುಂಬ ಇಷ್ಟ ಆಯಿತು, ಅದಕ್ಕೆ ವಿಡಿಯೋ ಮಾಡಿಕೊಂಡೆ. ನಮ್ಮ ಮನೇಲಿ ತುಳಸಿ ಹಾಕಿದ್ರೆ ಬರೋದೇ ಇಲ್ಲ, ಅದಕ್ಕೆ ವಿಡಿಯೋ ಮಾಡಿಕೊಂಡೆ. ಪುದೀನ ಕೂಡ ಹಾಕೋರೆ. ನಂಗೆ ಇಷ್ಟ ಗಿಡಗಳು ಹಾಕೋಕ್ಕೆ. ಬಟ್ ನಾನು ಮಾಡೋ ಮನೆಗಳಲ್ಲಿ ಯಾವ ಮನೇಲೂ ಆ ಥರ ಗಿಡ ಹಾಕೊಳಕ್ಕೆ ನಮ್ಗೆ ಜಾಗನೇ ಸಿಗಲ್ಲ. ಬಟ್ ಇವಾಗ ಮಾಡಿರೋ ಮನೇಲಿ ಸ್ವಲ್ಪ ಜಾಗ ಐತೆ, ಬಟ್ ಅಲ್ಲಿ ಹಸುಗಳು ಬಂದು ತಿನ್ಕೊಬಿಡುತ್ತಂತೆ. ಅದೇನೋ ಹಾಕ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಹೆಂಗಾಗುತ್ತೆ, ತೋರಿಸ್ತೀನಿ ಹಾಕಿದ್ರೆ.
ಗೈಸ್, ಮಕ್ಕಳು ಥರ ಹೋಗ್ಬಿಟ್ಟು ನಮ್ಮ ಯಶಿಕ ತಗೋತಿದ್ಲು ಅದನ್ನ ಗೋಬಿ ಕುರ್ಕುರೆ ಅಂತ ತಗೊಬಂದವಳೆ ಗೈಸ್. ನಾನು ಬೇಡ, ಅದು ಚೆನ್ನಾಗಿರಲ್ಲ, ಬೇರೆ ತಗೋ ಅಂತಂದ್ರೆ, ಹ್ಞೂ ಇಲ್ಲ, ನಿಂಗೇನು ಗೊತ್ತು, ಅದೇ ಚೆನ್ನಾಗಿರ್ತದೆ ಅಂತ ತಗೊಂಡವಳೆ.
ಕುರ್ಕುರೆ ತಿಂತಾ ಇದೀನಿ ಆಮೇಲೆ ಮಕ್ಳು ಗಿಕ್ಳು ಅವೆಲ್ಲ ಇಲ್ಲ. ಕುರ್ಕುರೆ ತಿಂದ್ಮೇಲೆ ಯಾವ ಮಕ್ಳು ತಿನ್ನೋ ಕುರ್ಕುರೆನೇ ಇದೆ, ನಮ್ಗೆ ತಿನ್ನಕ್ ಮಾಡೋರ ಗೈಸ್.
ಏನು ಗೊತ್ತಾ, ಯಾಕೆ ಬಿಂಗೋ ಲೇಸ್ ಎಲ್ಲ ನಾವು ತಿನ್ನೋದೇ ಕಣ್ ಮಾಡು. ಗೈಸ್, ಇವಳು ಏನು ಗೊತ್ತಾ, ಇಂಥ ಇಂಥ ಚೈಲ್ಡ್ಗಳನ್ನೆಲ್ಲ ಕಟ್ಕೊಂಡು ನಾವು ಅದೇನೋ ಇಡ್ಸ್ಕೊಂಡಿದೀವಿ ಇಷ್ಟು ವರ್ಷಗಂಟ, 14 ವರ್ಷದಿಂದ.
ಮಾಡು.
ಬರೀ ಹೊಡಿಯೋದೇ ರೋಗ ಇವಳಿಗೆ.
ನನಗೆ ಮೊದಲೇ ಹುಷಾರಿಲ್ಲ, ರೋಗ ಗೀಗ ಅನ್ಬೇಡ ನೀನು.
ಅಲ್ಲ ಕಾಫಿ ಪುಡಿಗೆ ಯಾರು ಕಾಫಿ ಕುಡಿಯೋಕೆ ಅಂತ ಗೈಸ್, ಯಾರಾದ್ರು ಬಿಸ್ಕೆಟ್ ಗಿಸ್ಕೆಟ್ ತಗೋತಾರೆ, ಹೋಗಿ ತಗೊಂಡೋಳ ಅದನ್ನ ಕುರಿ ಪಿಕ್ಕೆನ.
ಕುರ್ಕುರೆ ಕೊಡ್ಸಿದ್ಲು, ಕುರ್ಕುರೆ ತಗೊಂಡೆ.
ಏನೇನು?
ಮ್ಯಾಗಿ ಕುರ್ಕುರೆ ಅನ್ಬಿಟ್ಟು ತಗೊಂಡೆ.
ಇಲ್ಲ, ಅದೆಂಗದೆ?
ಈ ತರ ಐತೆ, ಆದ್ರೆ ಇದು ತರ ಈ ತರನೂ ಐತೆ. ಮತ್ತೆ ಗೋಬಿ ಗೋಬಿ ಮಂಚೂರಿ.
ಅಲ್ಲ ಗೈಸ್, ಇವಳು ಏನಂತ ಗೊತ್ತಾ, ಈ ಕುರ್ಕುರೆ ತಗೊಬಿಟ್ಟು, ಅಯ್ಯೋ ಇದಾ, ನಾನು ಮ್ಯಾಗಿ ಅನ್ಕೊಂಡು ತಗೊಂಡೆ, ಇದೆಲ್ಲ ಅಯ್ಯೋ ಇದಾ ಅಂತ ಅಂತವಳೆ. ನಾನು ಅಲ್ಲಿ ಹೇಳ್ದೆ, ಇವಳು ಇದೇ ಬೇಕು, ನಿಂಗೆ ಗೊತ್ತಿಲ್ಲ ಕಂಡು ಕುತ್ಕೊಂಡ್ಬಿಟ್ಟು ತಗೊಂಡ್ಲು.
ಬೆಂಡ್ ಬೆಂಡು
ಬೆಣ್ಣೆ ಹಂಗೆ ಆಗ್ಬೇಕು, ಬೇಡ ಅಳಸ್ಕತ್ತದೆ ಅಂದರೆ ಹಂಗೆ ಆಗ್ಬೇಕು, ಹಂಗೆ ಆಗ್ಬೇಕು.
ಫ್ರೆಂಡ್ ಇಲ್ಲ ನೀನು,
ಬಟ್ ಇದ ಫ್ರೆಂಡ್ ಎಲ್ಲ ನೀನು.
ಫ್ರೆಂಡ್ ಅಂತ ನೀನು.
ಗೈಸ್, ಇವಾಗ ಹರ್ಷಿ ಹೋಟ್ಲು ಕಳಿಸ್ತಾ ಇದ್ದೀನಿ ಇವಾಗ ನಾನು ಅವಳನ್ನ. ಬಾಯ್ ಮಾಡು.
ಇಸ್ಕೊಂಡ್ ಬಾ ಮನೆ.
ಗೈಸ್, ಇವಾಗ ನಾನು ಹರ್ಷಿ ಹೇಮನ್ ಮನೆಗೆ ಹೋಗ್ತಾ ಇದ್ದೀವಿ. ಹೇಮನ್ಗೆ ಇಲ್ಲಿ ಬಂದಿರೋದು ನನ್ಗೆ ಗೊತ್ತಿಲ್ಲ ಗೈಸ್. ಹೋದ ಸಲ ನನಗೆ ಸರ್ಪ್ರೈಸ್ ಅಂದ್ಕೊಂಡೆ, ಅದೇನೋ ಹೋಗಿ ಏನೋ ಆಯಿತು. ಈ ಸಲ ನೋಡೋಣ. ಬಟ್ ನಂಗೆ ಗೊತ್ತಿಲ್ಲ ಅವಳಿಗೆ, ನಾನು ಏನು ಹೇಳಿಲ್ಲ. ಅಂದರೆ ಒಂದ್ಸಲ ಕಾಲಲ್ಲಿ ಹೇಳಿದ್ದೆ ಬರಬೇಕು ಅಂತ, ಬಟ್ ಅದು ಬಿಟ್ಟರೆ ಇನ್ನೇನು ಹೇಳಿಲ್ಲ. ನೋಡೋಣ, ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀನಿ.
ಗೈಸ್, ನಾವು ಹೇಮನ್ ಮನೆಗೆ ಹೋಗಿದ್ವಲ್ಲ, ಸೊ ಅಲ್ಲೇ ಅವಳೇ ಕ್ರೀಮ್ ಕೊಟ್ಟಳು, ಅದನ್ನೇ ಹಚ್ತಾ ಇದ್ದೆ ನಾನು ಅವಳಿಗೆ. ಅಂದರೆ ನಾನೇನು ಮೆಡಿಕಲ್ಗೆ ಹೋಗಿ ನಾವು ಯಾವ ಕ್ರೀಮ್ ಕೇಳಿದ್ವೋ ಅದೇ ಕ್ರೀಮ್ ಹೇಮನ್ ಮನೇಲಿ ಇರೋದು. ತುಂಬ ಚೆನ್ನಾಗೈತೆ ಕ್ರೀಮು. ಸೊ ಅದನ್ನೇ ತೊಗೊಳಕ್ಕೆ ಹೋದೋ, ಅದು ಅವಳು ಬೇಡ ಅಂದ್ಬಿಟ್ಟು ಬಂದ್ಬಿಟ್ಲು. ಆಮೇಲೆ ನಾವು ಹಚ್ಚು ಅಂದ್ಬಿಟ್ಟು ಹೇಮನ್ ಮನೇಲೇ ಇತ್ತಲ್ಲ ಅದನ್ನೇ ಇಸ್ಕೊಂಡು ಹಚ್ತಾ ಇದ್ದೆ. ಅವಳು ಅದಕ್ಕೆ ಹೇಳ್ತಾ ಇದ್ಲು ಏನೇನೋ. ಗೈಸ್, ನಾನು ಇಂಥ ಫ್ರೆಂಡನ್ನ ಪಡೆಯೋಕ್ಕೆ ಪುಣ್ಯ ಮಾಡಿದ್ದೀನಿ ಗೈಸ್. ನಾವು ಅಷ್ಟು ವರ್ಷದಿಂದ ಇಲ್ಲಿವರೆಗೂ ಅಷ್ಟೇ ತುಂಬ ಲಕ್ಕಿ ನಾನು, ಹಾಗೆ ಹಿಂಗೆ ಅಂತ ಏನೇನೇನೋ ಹೇಳ್ತಾ ಇದ್ಲು.
ನಾನು ಅದು ತುಂಬ ಚೆನ್ನಾಗಿತ್ತು ವಾಯ್ಸ್, ಬಟ್ ಡಿಸ್ಟರ್ಬೆನ್ಸು ಅಂತ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ.
ಗೈಸ್, ಇವಾಗ ನಾವು ಹೇಮನ್ ಮನೆಯಿಂದ ಹೊರಡ್ತಾ ಇದ್ದೀವಿ ಅರ್ಷಿ ಮನೆಗೆ. ನಾನು ನಿಮ್ಗೆ ಹೋದ ಬ್ಲಾಗಲ್ಲೇ ಹೇಳಿದ್ದೆ, ಅಂದರೆ ಅದೆಲ್ಲ ರೂಲ್ಸು, ನಾವು ಇವ್ರ ಮನೆಗೆ ಹೋದ್ರೆ ಇವ್ರು ನಮ್ಮ ಮನೆಗೆ ಹೋಗ್ಬೇಕು ಅಂತ. ಸೊ ಇವಳ ಮನೆಗೆ ಹೋಗಿ ಹೇಮನ್ ಮನೆ ಮಿಸ್ ಮಾಡಬಾರ್ದು ಅಂತ ಹೇಮನ್ ಮನೆಗೆ ಹೋಗಿ ಇವಳ ಮನೆಗೆ ಹೋಗ್ತಾ ಇದ್ದೀನಿ. ಬಟ್ ಸಮ್ ರೀಸನ್ಸಿಂದ ಹೇಮನ್ನ ನಾನು ತೋರಿಸಿಲ್ಲ ಬ್ಲಾಗಲ್ಲಿ. ನೆಕ್ಸ್ಟ್ ಟೈಮ್ ತೋರಿಸ್ತೀನಿ, ಇವಾಗ ತೋರಿಸಿಲ್ಲ. ಅವಳು ಏನೋ ಸ್ವಲ್ಪ ಬ್ಯುಸಿ ಇದ್ಲು ಅಂತ ತೋರ್ಸೋಕ್ಕಾಗಲಿಲ್ಲ. ನಾನು ಈ ಅರ್ಷಿ ಮನೆಗೆ ಹೋಗ್ತಾ ಇದ್ದೀನಿ ಇವಾಗ. ಇನ್ನೇನು ಬಂದೆ ಅರ್ಷಿ ಮನೆ ಹತ್ರ.
ಗೈಸ್, ಅರ್ಷಿ ಏನೋ ಸ್ನ್ಯಾಪಲ್ಲಿ ಏನೋ ಓಪನ್ ಮಾಡ್ತೀನಿ, ಅಲ್ಲೂ ಸ್ಟೋರಿ ಹಾಕ್ಬೋದು ಅಂತ ಅಂದ್ಬಿಟ್ಟು ಓಪನ್ ಮಾಡ್ತಿದ್ಲು. ಅವಾಗ ನಾನು ಸ್ನ್ಯಾಪ್ ಇಟ್ಕೊಂಡು ಸೆಲ್ಫಿ ತೊಗೋತಿದ್ನಲ್ಲ, ಅದನ್ನ ನೋಡಿ ವೈಶುನು ಕೂಡ ಅವಳ ಫೋನಲ್ಲಿ ಸೆಲ್ಫಿ ತೊಗೊಳ್ಳೋಣ ಬಾ ಅಂತ ನನಗೆ ಕೂಗಿದ್ಲು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವಳು ನನ್ನ ಜೊತೆ ಇಷ್ಟು ಮಾತಾಡೋದೇ ಇಲ್ಲ, ನನ್ನ ಜೊತೆ ಮಿಂಗಲ್ಲೇ ಇಲ್ಲ ಅವಳು. ಸೆಲ್ಫಿ ತೊಗೊಳ್ಳೋಣ ಅಂತ ಕರೆದ್ಲು. ಅವರಮ್ಮ ಅವ್ರು ಅರ್ಷಿ ಏನೋ ಅಂದ್ಲು ಅಂದ್ಬಿಟ್ಟು ನೀನು ಹೋಗೆ ಅಂತ ಅಂದ್ಬಿಟ್ಟು ನನ್ನ ಜೊತೆ ಸೆಲ್ಫಿ ತೊಗೋತಿದ್ಲು. ಯಪ್ಪ, ಇವತ್ತೇ ಫಸ್ಟು ವೈಶು ನನ್ನ ಜೊತೆ ಅಷ್ಟು ಚೆನ್ನಾಗಿದ್ದಿದ್ದು. ಗೈಸ್, ಇಲ್ಲಿ ಮಳೆ ಬರ್ತಿದೆ, ಸ್ವಲ್ಪ ಡಿಸ್ಟರ್ಬೆನ್ಸು. ಈ ವಿಡಿಯೋನ ನೋಡಿ ವೈಶು ಮಾಡ್ತಾ ಇರೋದು. ನಾವು ವೈಶು ಕೇಳ್ಕೊಟ್ಟಿದ್ದೀವಿ ಆ ಚಿಕ್ಕ ಮಗು ಕೈಲೇ. ಇವಳು ಅರ್ಶಿನ ಕುಂಕುಮ ಕೊಡೋದನ್ನ ಮರ್ತೇ ಬಿಟ್ಟಿದ್ಲು. ಅವ್ರ ಅಮ್ಮ ಪ್ರತಿ ಸತಿನೂ ಹಂಗೆ ಮಾಡ್ತೀವಿ, ಅವಳು ಯಾವಾಗಲೂ ನಮ್ಮ ಮನೆಗೆ ಶುಕ್ರವಾರನೇ ಬರ್ತಾಳೆ, ಅರ್ಶಿನ ಕುಂಕುಮ ಕೊಡೋದು ಕಲ್ತ್ಕೊ ಫಸ್ಟು ಅಂತ ಅಂದ್ಕೊಂಡು ಹೇಳಿ ಅರ್ಶಿನ ಕುಂಕುಮ ಕೊಡಿಸ್ತಾ ಇದ್ರು. ಅಂದರೆ ಅವಳು ಇನ್ನೂ ಮದುವೆ ಆಗಿಲ್ವಲ್ಲ, ಅಷ್ಟು ಗೊತ್ತಿಲ್ಲ. ಅದನ್ನು ವೈಶು ವಿಡಿಯೋ ಮಾಡಿರೋದು ನೋಡಿ, ಚೆನ್ನಾಗೇ ಮಾಡಿದಾಳೆ, ಪರವಾಗಿಲ್ಲ.
ಗೈಸ್, ನಾನು ಇವಾಗ ಅರ್ಷಿ ಮನೆಯಿಂದ ಹೊರಡ್ತಾ ಇದ್ದೀನಿ. ತುಂಬ ಟೈಮೇ ಆಗೋಯ್ತು. ಅಲ್ಲೋಡೆ ಅವಳು. ಗೈಸ್, ನಿಮ್ಗೆ ತೋರಿಸ್ತೀನಿ ನೋಡಿ ಅವಳು. ಇದು ಅವಳ ಫೋನು, ವೈಶು ಫೋನ್ ಇದು. ವೈಶು ಫೋನು. ನೀನು ಸುಬ್ಬಿ ಸುಬ್ಬಿ ನೀನು. ಗೈಸ್, ಫಸ್ಟು ವೈಶು ಇಷ್ಟು ನಮ್ಮ ಜೊತೆ ಎಲ್ಲ ಮಿಂಗಲ್ ಆಗಿರಲಿಲ್ಲ. ಅಂದರೆ ನಮ್ಮ ನೋಡಿದ್ರೆ ಏನೋ ಒಂಥರ ಔಸ್ಕೊಳ್ಳೋದು, ಮಾತಾಡ್ದಿದ್ದಂಗೆ ಇರೋದು, ಹಂಗೆಲ್ಲ ಮಾಡ್ತಾಯಿದ್ಲು. ಇವಾಗ ನಾನು ಬಂದೆ, ನಂದು ಜಸ್ಟು ಊಟ ಆಯಿತು. ಏನಂತಂದರೆ ನಾನು ಈ ವ್ಲಾಗಲ್ಲಿ ನಾನು ಯಾವುದೇ ರೀತಿಯಾದಂಥ ಎಡಿಟ್ ಆಗಿರ್ಬೋದು, ಫಿಲ್ಟರ್ ಆಗಿರ್ಬೋದು, ನಾನು ಏನೂ ಕೂಡ ಯೂಸ್ ಮಾಡಲ್ಲ. ಯಾಕಂದರೆ ವಿತೌಟ್ ಫಿಲ್ಟರ್, ವಿತೌಟ್ ಎಡಿಟೇ. ಯಾಕಂತಂದರೆ ನಾನು ಫ್ರೆಂಡ್ಸ್ ಜೊತೆ ಇವಾಗ ಅರ್ಶಿನ ಎಲ್ಲರೂ ಮೀಟ್ ಮಾಡಿದ್ದೀನಲ್ಲ ಫ್ರೆಂಡ್ಸು. ಸೊ ಹಾಗಾಗಿ ಇದು ವ್ಲಾಗ್ ಹೆಂಗೆ ಬಂದಿರುತ್ತೆ ಹಂಗೇನೆ ಹಾಕ್ತೀನಿ. ಎಷ್ಟು ಫನ್ ಆಗಿರುತ್ತೆ ಅಷ್ಟು ಫನ್ನಾಗೇ ಇರಲಿ. ಯಾಕಂತಂದರೆ ಫ್ರೆಂಡ್ಸ್ ಜೊತೆ ಇದ್ದಾಗ ನಾವು ಇದೇ ಥರ ಎಂಜಾಯ್ ಮಾಡ್ತೀವಿ, ಇದೇ ಹಿಂಗೇ ಇರ್ತೀವಿ. ಯಾವುದೇ ರೀತಿಯಾದಂಥ
ಅಂದರೆ ವಿಡಿಯೋ ಮಾಡ್ತಿದ್ದೀವಿ ಅಂತ ಎಕ್ಸ್ಟ್ರಾ ಬಿಲ್ಡಪ್ ಆಗಿರ್ಬೋದು ಅಥವಾ ಸ್ಕೋಪ್ ಆಗಿರ್ಬೋದು ಏನೂ ಮಾಡಲ್ಲ, ನಾರ್ಮಲಾಗೇ ಇರುತ್ತೆ.
ಸೊ ಹಾಗಾಗಿ ನನ್ನ ವ್ಲಾಗ್ ಹೆಂಗೆ ಬರುತ್ತೆ ಹಂಗೇನೆ ಹಾಕ್ತೀನಿ, ಯಾವುದೇ ರೀತಿಯಾದಂಥ ಎಡಿಟ್ ಏನೂ ಮಾಡೋದಿಲ್ಲ. ಆ್ಯಂಡ್ ಇವತ್ತು ನಾನು ಯಶುನು ಕೂಡ ಮೀಟ್ ಮಾಡಬೇಕಾಗಿತ್ತು. ಯಶು ಕಾಲ್ ಮಾಡಿ, ನೀತು ನೀನು ಎಲ್ಲೇ ಇದೆಯಲ್ಲ KR ನಗರದಲ್ಲೇ, ನಾನು ಕೂಡ ಸಿಗ್ತೀನಿ ಅಂತ ಹೇಳಿದ್ದು. ಬಟ್ ನಾನು ಸ್ವಲ್ಪ ಹೊರಗಡೆ ಇದ್ದೆ ಅಂತ ಅಂದ್ಬಿಟ್ಟು ನಾಳೆ ಸಿಗ್ತೀನಿ ಯಶು ಅಂತ ಹೇಳಿದ್ದೆ. ಬಟ್ ಅವಳು ನಾನು ಊರಿಗೆ ಹೋಗ್ತೀನಿ, ಇವತ್ತೇ ಹೊರಡ್ತಾ ಇದ್ದೀನಿ ನಾನು, ನಾಳೆವರೆಗೂ ಇರಲ್ಲ ಅಂತ ಹೇಳಿದ್ಲು. ಸೊ ಸರಿ ಆಯಿತು, ಇವತ್ತೇ ಸಿಗ್ತೀನಿ ಬಿಡು, ಹಂಗೆ ಹೆಂಗಿದ್ರು ಹರ್ಷಿನೂ ಕೂಡ ಹಾಸ್ಪಿಟ್ಲಿಗೆ ಬರ್ತಾ ಇದ್ದಾಳೆ, ನಾನು ಹಂಗೆ ಬರ್ತೀನಿ, ನೀನು ಮೀಟ್ ಮಾಡೋಣ ಅಂತ ಅಂದ್ಕೊಂಡು ಅವಳಿಗೆ ಕಾಲ್ ಮಾಡಿದೆ. ಬಟ್ ಅದೇನೋ ಅವಳು ನಾನು ಹೊರಡ್ತಾ ಇದ್ದೀನಿ, ಆಲ್ರೆಡಿ ನಂದು ಕೆಲಸ ಮುಗೀತು, ಯಾವುದೋ ಕೆಲಸದ ಮೇಲೆ ಬಂದಿದೆ, ಹೊರಡ್ತಾ ಇದ್ದೀನಿ ಅಂತಂದ್ಲು. ಸೊ ಹಾಗಾಗಿ ನಾನು ಅವಳನ್ನ ಮೀಟ್ ಮಾಡೋದಕ್ಕೆ ಆಗಲಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಮನೆಗೊಂದ್ಸಲ ಕರೆಸ್ಬೇಕು.
ಅಂತ ಅಂದ್ಕೊಂಡಿದ್ದೀನಿ. ಯಾವಾಗಲಾದ್ರೂ ನೆಕ್ಸ್ಟ್ ಟೈಮ್ ಅವಳನ್ನ ಮನೇಲೇ ಒಂದ್ಸಲ ಮೀಟ್ ಮಾಡ್ತೀನಿ, ಇಲ್ಲಾಂತಂದರೆ ಎಲ್ಲರೂ ಹೊರಗಡೆನೇ ಮೀಟ್ ಮಾಡ್ತೀನಿ. ಇಲ್ಲಾಂತಂದರೆ ಹೆಂಗಿದ್ರು ನಾನು ಈ ಸಂಡೇ ನಾನು ಬೆಂಗ್ಳೂರಿಗೆ ಹೊರಡ್ತಾ ಇದ್ದೀನಿ. ಸೊ ಆದರೆ ಅಲ್ಲೇ ಮೀಟ್ ಮಾಡ್ತೀನಿ, ಇಲ್ಲ ಅಂತಂದರೆ ಇಲ್ಲ. ನೋಡೋಣ. ಬಟ್ ಮೀಟ್ ಮಾಡಬೇಕಾಗಿತ್ತು, ಇಲ್ಲ, ಅನ್ಫಾರ್ಚುನೇಟ್ಲಿ ಮೀಟ್ ಮಾಡೋದಕ್ಕಾಗಲಿಲ್ಲ. ಏನು ಮಾಡೋದಕ್ಕಾಗಲ್ಲ, ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಮೀಟ್ ಮಾಡಲೇಬೇಕು. ನಾನು ನಾಳೆ ಮೈಸೂರಿಗೆ ಹೊರಡ್ತಾ ಇದ್ದೀನಿ, ಯಾಕಂತಂದರೆ ನಾನು ಭಾನುವಾರ ಬೆಂಗ್ಳೂರಿಗೆ ಹೊರಡಬೇಕು. ಸೊ ಹಾಗಾಗಿ ಇವಾಗ ನಂದು ಊಟ ಎಲ್ಲ ಮುಗೀತು. ಸೊ ಹಾಗಾಗಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಅಲ್ಲಿ ಕಾಣ್ತಿರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡುವಂಥ ಪ್ರತಿ ಒಂದು ವಿಡಿಯೋದ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.